ಒಂದು ಊರಿನಲ್ಲಿ ರಾಜೇಶ ಮತ್ತು ಗಣೇಶ ಎಂಬ ಇಬ್ಬರು ಆತ್ಮೀಯ ಸ್ನೇಹಿತರಿರುತ್ತಾರೆ. ಅವರಿಬ್ಬರು ಯಾವಾಗಲೂ ಜೊತೆಯಲ್ಲಿಯೇ ಇರುತ್ತಿದ್ದರು ಮತ್ತು ಜೊತೆಯಲ್ಲಿಯೇ ಆಟವಾಡುತ್ತಿದ್ದರು. ಹೀಗೆ ಸುಮಾರು ವರ್ಷಗಳು ಕಳೆದು ಅವರು ಬೆಳೆದು ದೊಡ್ಡವರಾದರು. ಇವರಿಬ್ಬರು ಒಂದೇ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿರುತ್ತಾರೆ. ಇವರಿಗೆ ಯಾವುದೇ ಕೆಟ್ಟ ಹವ್ಯಾಸಗಳು ಇರುವುದಿಲ್ಲ. ಒಂದು ದಿನ ಅವರು ಯಾರೋ ಮೂರನೇ ವ್ಯಕ್ತಿ ಹೇಳಿದ ಮಾತುಗಳನ್ನು ಕೇಳಿ ಜಗಳವಾಡಲು ಶುರು ಮಾಡುತ್ತಾರೆ. ಹೀಗೆ ಅವರಿಬ್ಬರು ದೂರವಾಗುತ್ತಾರೆ. ನಂತರ ರಾಜೇಶನು ತನ್ನ ಇತರ ಸ್ನೇಹಿತರೊಂದಿಗೆ ಬೆರೆಯಲು ಶುರು ಮಾಡುತ್ತಾನೆ. ಆದರೆ ಗಣೇಶನು ಯಾರೊಂದಿಗೂ ಬೆರೆಯದೆ ಒಂಟಿಯಾಗಿ ಉಳಿದು ಬಿಡುತ್ತಾನೆ. ಕೆಟ್ಟ ಹವ್ಯಾಸಗಳೇ ಗೊತ್ತಿರದ ರಾಜೇಶನು ಕೆಟ್ಟವರ ಗೆಳೆತನ ಮಾಡಿ ಕೆಟ್ಟ ಹವ್ಯಾಸಗಳನ್ನು ಕಲಿತು ಬಿಡುತ್ತಾನೆ. ಹೀಗೆಯೇ ಒಂದು ದಿನ ರಾಜೇಶನು ಕುಡಿದು ಕಾರು ಚಲಾಯಿಸುತ್ತಿರುವಾಗ ಕಾರು ಅಪಘಾತಗೊಳ್ಳುತ್ತದೆ. ಈ ಕಾರು ಅಪಘಾತದಲ್ಲಿ ರಾಜೇಶನು ಮರಣ ಹೊಂದುತ್ತಾನೆ. ಇದರಿಂದ ನಮಗೆ ತಿಳಿದು ಬರುವುದೇನೆಂದರೆ, ನಾವು ಯಾವಾಗಲೂ ಒಳ್ಳೆಯವರ ಗೆಳೆತನವನ್ನು ಮಾಡಬೇಕು.